ಗಣರಾಜ್ಯೋತ್ಸವದ ವೇಳೆ ಉಗ್ರರು ಗಡಿ ನುಸುಳಲು ಸ್ಕೆಚ್ ಹಾಕಿದ್ರು. ಉಗ್ರರನ್ನ ಸದೆಬಡಿಯಲು ಯೋಧರು ಜಮ್ಮು ಕಾಶ್ಮೀರಕ್ಕೆ ಹೋಗ್ತಿದ್ರು. ಆದ್ರೆ ಇಪ್ಪತ್ತೊಂದು ಸೈನಿಕರಿದ್ದ ಸೇನಾ ವಾಹನ ಕಂದಕಕ್ಕೆ ಬಿದ್ದು ಹತ್ತು ಯೋಧರು ಜೀವಾನೆ ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಕೇಂದ್ರ ಸಚಿವರಾದ ಅಮಿತ್ ಶಾ, ರಾಜನಾಥ್ ಸಿಂಗ್ ಸೇರಿದಂತೆ ಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಅಷ್ಟಕ್ಕೂ ಅಪಘಾತ ಹೇಗಾಯ್ತು ಅನ್ನೋ ಕರುಣಾಜನಕ ಕಥೆನ ತೋರಿಸ್ತೀವಿ ನೋಡಿ.
ಜಮ್ಮು ಮತ್ತು ಕಾಶ್ಮೀರದ ದೋಡಾ ಜಿಲ್ಲೆಯಲ್ಲಿ ಸೇನಾ ವಾಹನ ಕಂದಕಕ್ಕೆ ಉರುಳಿ ಘೋರ ದುರಂತ ಸಂಭವಿಸಿದೆ. ಇಪ್ಪತ್ತೊಂದು ಯೋಧರಿದ್ದ ಸೇನಾ ವಾಹನ ನಿಯಂತ್ರಣ ಕಳೆದುಕೊಂಡು ಇನ್ನೂರು ಅಡಿ ಆಳಕ್ಕೆ ಬಿದ್ದಿದೆ. ದುರ್ಘಟನೆಯಲ್ಲಿ ಹತ್ತು ವೀರಯೋಧರು ಹುತಾತ್ಮರಾಗಿದ್ದಾರೆ. ಹನ್ನೊಂದು ಜನರನ್ನ ರಕ್ಷಣೆ ಮಾಡಲಾಗಿದ್ದು, ಒಬ್ಬರನ್ನ ಬಿಟ್ಟರೆ ಉಳಿದ ಹತ್ತು ಜನರ ಸ್ಥಿತಿಯೂ ಚಿಂತಾಜನಕವಾಗಿದೆ.
देखिए, एक ट्रेजिक एक्सीडेंट हुआ है। आप जानते हैं हमारी Bhaderwah-Chamba road पे, और हमारे दस जवान शहीद हुए हैं और ग्यारह और जवान थे, उनमें से दस हमारे सीरियस हैं। उन सबको एयरलिफ्ट करके कमांड हॉस्पिटल उधमपुर ले जाया गया है। अब जो हमारे ये दस शहीद हुए हैं, इनके लास्ट राइट्स के लिए और इनकी फैमिलीज़ को हैंड ओवर करने के लिए इनको भी डिस्पैच किया जा रहा है।
ಸೇನಾ ವಾಹನಗಳು ಎಷ್ಟು ಗಟ್ಟಿ ಅಂತ ಎಲ್ಲರಿಗೂ ಗೊತ್ತು. ಅಂಥ ವಾಹನವೇ ಕಂದಕಕ್ಕೆ ಬಿದ್ದು ಛಿದ್ರ ಛಿದ್ರವಾಗಿ ಹೋಗಿದೆ. ಸೇನಾ ವಾಹನ ಕಂದಕಕ್ಕೆ ಬಿದ್ದಾಗ್ಲೂ ಸೈನಿಕರು ಉಸಿರಾಡ್ತಿದ್ರು. ಆದ್ರೆ ಕಂದಕದಿಂದ ರಕ್ಷಣೆ ಮಾಡಿ ಮೇಲೆ ತರೋದ್ರೊಳಗೆ ಹತ್ತು ಜನರ ಜೀವ ಹೋಗಿತ್ತು. ರಕ್ಷಣೆ ಮಾಡಿರುವ ಹನ್ನೊಂದು ಗಾಯಾಳು ಸೈನಿಕರನ್ನ ಉಧಂಪುರ ಸೇನಾ ಆಸ್ಪತ್ರೆಗೆ ಹೆಲಿಕಾಪ್ಟರ್ಗಳನ್ನ ಬಳಸಿ ಶಿಫ್ಟ್ ಮಾಡಿದ್ದಾರೆ. ಹತ್ತು ಯೋಧರ ನಿಧನಕ್ಕೆ ಗಣ್ಯರಿಂದ ಸಂತಾಪ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಕ್ಸ್ ಖಾತೆಯಲ್ಲಿ ಹತ್ತು ಭಾರತೀಯ ಯೋಧರ ನಿಧನಕ್ಕೆ ಸಂತಾಪ ಸೂಚಿಸಿದ್ರು. ಗಾಯಗೊಂಡವರು ಶೀಘ್ರವಾಗಿ ಚೇತರಿಸಿಕೊಳ್ಳಲಿ ಅಂತ ಪೋಸ್ಟ್ ಹಾಕಿದ್ದಾರೆ. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಎಕ್ಸ್ ಖಾತೆಯಲ್ಲಿ ಸಂತಾಪ ಸೂಚಿಸಿದ್ದು, ಅಪಘಾತದಲ್ಲಿ ಮಡಿದ ವೀರ ಸೈನಿಕರ ಕುಟುಂಬಗಳಿಗೆ ಧೈರ್ಯ ತುಂಬುತ್ತೇವೆ, ಗಾಯಗೊಂಡ ಸೈನಿಕರಿಗೆ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ ಅಂತ ಹೇಳಿದ್ರು. ಇನ್ನು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಕೂಡ ಸಂತಾಪ ಸೂಚಿಸಿದ್ದು, ಕಷ್ಟದ ಸಮಯದಲ್ಲಿ ರಾಷ್ಟ್ರವು ನಮ್ಮ ಸಶಸ್ತ್ರ ಪಡೆಗಳು ಮತ್ತು ಅವರ ಕುಟುಂಬಗಳೊಂದಿಗೆ ನಿಲ್ಲುತ್ತೆ ಅಂತ ಭರವಸೆ ನೀಡಿದ್ದಾರೆ. ಸೇನಾ ವಾಹನ ಪಲ್ಟಿಯಾಗಲು ಹತ್ತು ಸೈನಿಕರ ಜೀವ ಹೋಗಲು ಮುಖ್ಯ ಕಾರಣ ಕಳಪೆ ರಸ್ತೆ. ಭೂಕುಸಿತದಿಂದ ರಸ್ತೆ ಹಾಳಾಗಿದ್ರು ಜಮ್ಮು ಕಾಶ್ಮೀರ ಸರ್ಕಾರ ಸರಿಪಡಿಸದೆ ಸುಮ್ಮನಿತ್ತು ಅನ್ನೋ ಆರೋಪವೂ ಕೇಳಿಬರ್ತಿದೆ. ಏನೇ ಆಗಲಿ, ಗಣರಾಜ್ಯೋತ್ಸವದ ಹೊತ್ತಲ್ಲಿ ಉಗ್ರರ ದಾಳಿ ತಡೆಯಲು ಗಡಿ ಕಾಯಲು ಹೋಗ್ತಿದ್ದ ಸೈನಿಕರ ಕುಟುಂಬಗಳಿಗೆ ಸಾವಿನ ದುಃಖ ಭರಿಸೋ ಶಕ್ತಿಯನ್ನ ದೇವರು ನೀಡಲಿ ಅಷ್ಟೇ.
Bureau report, news eighteen.